ಚನ್ನಗಿರಿ ತಾಲೂಕು ಪತ್ರಿಕಾ ಭವನದಲ್ಲಿ ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚನ್ನಗಿರಿ ತಾಲೂಕು ದಾವಣಗೆರೆ ಜಿಲ್ಲೆಯ ಮಣಿಪಾಲ್ ಆರೋಗ್ಯ ಕಾರ್ಡ್ ಪಡೆಯುವಂತೆ ಸಾರ್ವಜನಿಕರಿಗೆ ಮನವಿ ಮಾಡಲಾಯಿತು. ಸಾರ್ವಜನಿಕರಿಗೆ ಅನುಕೂಲವಾಗುವ ನಮ್ಮ ಡಾಕ್ಟರ್ ಟಿಎಂಎ ಪೈ ಅವರ ಸಮರ್ಪಣೆ ಹಾಗೂ ಸಮಾಜ ಸೇವೆಯಿಂದ ಎರಡು ಸಾವಿರದ ಇಸ್ವಿಯಿಂದ ಇಪ್ಪತ್ಮೂರನೇ ವರ್ಷದೊಳಗೆ ಆರೋಗ್ಯ ಕಾರ್ಡ್ ಅನ್ನ ಸುಮಾರು ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅರ್ಬೊಂಗೋಡು, ಕರಾವಳಿ ಮತ್ತು ಮಧ್ಯ ಕರ್ನಾಟಕದ ಹನ್ನೆರಡರಿಂದ ಹದಿನೈದು ಜಿಲ್ಲೆಗಳಿಗೆ ವಿಸ್ತರಣೆಗೊಂಡು ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಮಂಡಳಿ ಸದಸ್ಯರು ಮನವಿ ಮಾಡಿದರು. ಇಪ್ಪತ್ನಾಲ್ಕನೇ ಸಾಲಿನ ಕಾರ್ಡುಗಳನ್ನ ನವೀಕರಿಸಿ ಹಾಗೂ ಕಾರ್ಡ್ ಇಲ್ಲದೇ ಇರುವವರಿಗೆ ಹೊಸ ಕಾರ್ಡ್ ಪಡೆದುಕೊಂಡು ಕುಟುಂಬದ ಆರೋಗ್ಯ ರಕ್ಷಣೆಯ ಭದ್ರತೆಯನ್ನ ಪಡೆದುಕೊಳ್ಳಬೇಕು ಎಂದು ಆಸ್ಪತ್ರೆಯು ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಸಚಿನ್ ಕಾರಂತ, ಮೋಹನ ಶೆಟ್ಟಿ, ಕೃಷ್ಣಪ್ಪ ಪ್ರಸಾದ್, ಅನಿಲ ನಾಯಕ್ ಉಪಸ್ಥಿತರಿದ್ದರು. ಹೆಚ್ಚಿನ ಮಾಹಿತಿಗಾಗಿ ಚನ್ನಗಿರಿ ದಾವಣಗೆರೆ ಟೆಕ್ಸ್ಟೈಲ್ ಮಾಲೀಕರಾದ Ravindra M T Ravindra mobile number nine five three five double seven seven three four nine ಅಥವಾ Sahana mobile number nine four eight two eight one five one eight seven ಇವರುಗಳನ್ನ ಸಂಪರ್ಕಿಸಿ ಮಾಹಿತಿಯನ್ನ ಪಡೆಯಬಹುದಾಗಿದೆ ಎಂದು ತಿಳಿಸಿದರು.
ಟೆಸ್ಟ್ ಅಥವಾ ರಕ್ತ ತಪಾಸಣೆ ಹೇಳಿದಾಗ ಈ ಕಾರ್ಡ್ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಯಾಯಿತಿ ದೊರೆಯುತ್ತದೆ. ಇನ್ನು ರೇಡಿಯಾಲಜಿ ಇನ್ವೆಸ್ಟಿಗೇಷನ್ಸ್ ಅಂತ X-ray, M R I, C T ಎಲ್ಲ ಹೇಳಿದಾಗ ಅವರಿಗೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ರಿಯಾಯಿತಿ ದೊರೆಯುತ್ತದೆ. ಇದಲ್ಲದೆ ಇನ್ನು ಆಸ್ಪತ್ರೆ ಆವರಣದಲ್ಲಿರುವ ಫಾರ್ಮಸಿ ಔಷಧಾಲಯದಲ್ಲಿ ಅವರು ಔಷಧಿ ಮದ್ದುಗಳನ್ನು ತೆಗೆದುಕೊಂಡಾಗ ಅವರಿಗೆ ಹತ್ತು ಪರ್ಸೆಂಟ್ ಅಷ್ಟು ರಿಯಾಯಿತಿ ಸಿಗ್ತದೆ. ಹಾಗೆ ಹೆಚ್ಚಿನ ಚಿಕಿತ್ಸೆಗೆ ಅನಾರೋಗ್ಯವಾಗಿ ದಾಖಲಾತಿ ಆದಾಗ, ಜನರಲ್ ದರ್ಜೆಯಲ್ಲಿ ಅಡ್ಮಿಷನ್ ಆದಾಗ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಯಾಯಿತಿ ಸಿಗುತ್ತದೆ. ಕನ್ಸ್ಯೂಮಬಲ್ಸ್ಗಳನ್ನು ಹೊರತುಪಡಿಸಿ ಆಸ್ಪತ್ರೆ ಖರ್ಚು ವೆಚ್ಚಗಳಲ್ಲಿ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಯಾಯಿತಿ ಸಿಗುತ್ತದೆ. ಈ ಕಾರ್ಡ್ ಮಾಡಿಸಿದಲ್ಲಿ ಅವರಿಗೆ ಕರಾವಳಿ ಭಾಗದಲ್ಲಿರುವ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ, ಉಡುಪಿಯ doctor T M A Pai hospital, ಕಾರ್ಕಳದ doctor T M A Pai Rotary hospital ಹಾಗೂ ಮಣಿಪಾಲ ವಿಭಾಗದ ಮಂಗಳೂರು ವಿಭಾಗದಲ್ಲಿರುವ K M C hospital Attavar, K M C hospital Ambedkar circle ಹಾಗೂ ಕಟೀಲ್ನಲ್ಲಿರುವ ದುರ್ಗಾ ಸಂಜೀವನಿ ಮಣಿಪಾಲ ಆಸ್ಪತ್ರೆ ಹಾಗೂ ಗೋವಾದಲ್ಲಿರುವ ಮಣಿಪಾಲ ಆಸ್ಪತ್ರೆಯಲ್ಲಿ ಕೂಡ ಈ ಒಂದು ಕಾರ್ಡ್ನಲ್ಲಿ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು. ಈ ಸೌಲಭ್ಯವನ್ನು ಪಡೆದುಕೊಳ್ಳಲು ನವೆಂಬರ್ ಮೂವತ್ತು ಕಡೆಯ ದಿನಾಂಕ ಆಗಿರುತ್ತದೆ. ಆಮೇಲೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಈಗ ಕಾರ್ಡ್ ಮಾಡಿಸಿದ ತಕ್ಷಣ ಅವರಿಗೆ ಬೆನಿಫಿಟ್ ಸಿಗುವಂತದ್ದು ಇರುವುದಿಲ್ಲ. ಸೊ ಕಾರ್ಡ್ ಮಾಡಿಸಿ ಈ ತಿಂಗಳಲ್ಲಿ ಕಾರ್ಡ್ ಮಾಡಿಸಿದ್ರೆ ಅವರಿಗೆ ನೆಕ್ಸ್ಟ್ ಮಂತ್ ಹದಿನೈದರಿಂದ ವ್ಯಾಲಿಡಿಟಿ ಸ್ಟಾರ್ಟ್ ಆಗ್ತದೆ. ಸೊ ಆಸ್ಪತ್ರೆಗೆ ಹೊರಡುವಾಗ ನಾನು ಕಾರ್ಡ್ ಮಾಡಿಸ್ತೇನೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಬೆನಿಫಿಟ್ ಸಿಗುವುದಿಲ್ಲ. ಸೊ ಹಾಗಾಗಿ ಈ ತಿಂಗಳಲ್ಲಿ ಮಾಡಿಸಿದ್ರೆ, ಈಗ ಜೂನ್ ಜುಲೈ ಮೂವತ್ತರ ಒಳಗೆ ಮಾಡಿಸಿದ್ರೆ ಅವರಿಗೆ ಆಗಸ್ಟ್ ಹದಿನೈದರ ನಂತರ ಅವರಿಗೆ ಬೆನಿಫಿಟ್ ಸಿಗುವಂತದ್ದು. ಹಾಗೆ ಆಗಸ್ಟ್ ನಲ್ಲಿ ಮಾಡಿಸಿದ್ರೆ ಅವರಿಗೆ ಸೆಪ್ಟೆಂಬರ್ ಹದಿನೈದರ ನಂತರ ಬೆನಿಫಿಟ್ ಸಿಗುವಂತದ್ದು. ಸೊ ನವೆಂಬರ್ ತನಕ ಮಾತ್ರ ಈ ಕಾರ್ಡ್ನ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇರುವಂತದ್ರಿಂದ ಈ ಕಾರ್ಡ್ನನ್ನು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ಹಾಗೆ ಅದರಿಂದ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಳ್ಬೋದು ಅಂತ ಕೇಳಿಕೊಳ್ತೇನೆ.